ಹರೇಕಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಒಂದೇ ಒಂದು ಕುಟುಂಬಕ್ಕೂ ಕೂಡ ಇಷ್ಟರವರೆಗೆ ಸರ್ಕಾರದಿಂದ ಒಂದು ವಸತಿ ಯೋಜನೆ, ಒಂದು ನಿವೇಶನ ಮಂಜೂರಾತಿ ಆಗಿಲ್ಲ. ಇಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ನಾವೇ C P M, D Y F I ಹಾಗೂ ನಿವೇಶನ ರಹಿತರ ಹೋರಾಟ ಸಮಿತಿಯಿಂದ ಹಲವು ಸುತ್ತಿನ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ನಿವೇಶನ ರಹಿತರ ಅರ್ಜಿ ಹಾಕಿಸೋದ್ರಿಂದ ಹಿಡಿದು ಅರ್ಹ ಫಲಾನುಭವಿಗಳ ಪಟ್ಟಿ ತಯಾರಿಸಬೇಕು, ನಿವೇಶನ ವಿತರಣೆ ಮಾಡಬೇಕು ಅಂತ ನಮ್ಮ ಬೇಡಿಕೆ ಆಗಿತ್ತು. ಇಲ್ಲಿ ಈಗಾಗಲೇ ನಿವೇಶನ ರಹಿತರ ಸಂಖ್ಯೆ, ಅರ್ಜಿ ಸಲ್ಲಿಸಿರುವ ನಿವೇಶನ ರಹಿತರ ಸಂಖ್ಯೆ ಮುನ್ನೂರ ಅರವತ್ತಕ್ಕೂ ಹೆಚ್ಚಾಗಿದೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಬೇಕಾದಷ್ಟು ಸರ್ಕಾರಿ ಜಮೀನುಗಳು ಕೂಡ ಇದೆ ಹರೇಕಳ ಗ್ರಾಮದಲ್ಲಿ. ಆದರೆ ಯಾವುದೇ ರೀತಿಯಾದಂಥ ಒಂದು ಪ್ರಯತ್ನ ಇಲ್ಲಿ ಬಡವರಿಗೆ, ಮನೆ ಇಲ್ಲದವರಿಗೆ ವಸತಿ ಕೊಡಲಿಕ್ಕೆ, ನಿವೇಶನ ಕೊಡಲಿಕ್ಕೆ ಒಂದು ಗಂಭೀರ ಪ್ರಯತ್ನ ಆಗ್ತಾ ಇಲ್ಲ. ನಾವು ಹೋರಾಟಕ್ಕೆ ಇಳಿತೀವಿ, ಪ್ರತಿಭಟನೆ ಮಾಡ್ತೀವಿ, ನಿವೇಶನ ರಹಿತರ ಸಭೆ ಕರಿತೀವಿ ಅಂತ ಅಂದಾಗ ಏನೋ ಒಂದು ಕಣ್ಣಿಗೆ ಮಣ್ಣೆರಚುವಂಥ ಕೆಲಸಗಳಾಗ್ತದೆ. ಇಲ್ಲಿ ಕೆಲವು ಎಕರೆ ಜಾಗಗಳನ್ನ ಈ ಪ್ಲೇಸಲ್ಲಿ ನಿವೇಶನ ರಹಿತರಿಗೆ ಅಂತ ಮೀಸಲಿಟ್ಟು ಬಹಳ ಕಾಲ ಆಯ್ತು. ಆದ್ರೆ ಇಲ್ಲಿ ನೀವು ನೋಡ್ತಾ ಇದ್ದೀವಿ, ಅದು ಬಹಳ ದೊಡ್ಡ ಆಳವಾದ ಗುಂಡಿ. ಈಗ ಅದನ್ನು ಇಲ್ಲಿ ಈಗ ಫಿಲ್ಲಿಂಗ್ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಅದನ್ನು ಫಿಲ್ಲಿಂಗ್ ಯಾರು ಮಾಡ್ತಾರೆ ಗೊತ್ತಿಲ್ಲ. ಒಂದು ಮನೆ ನಿವೇಶನ ವಸತಿ ಯೋಜನೆಗೆ ಫಿಲ್ಲಿಂಗ್ ಮಾಡುವಂತಹದ್ದು, ಸಮತಟ್ಟುಗೊಳಿಸುವಂತಹದ್ದು ಈ ರೀತಿ ಅಲ್ಲ. ಅದು ನಾಳೆ ಹೆಚ್ಚು ಕಮ್ಮಿಯಾಗಿ ಮ ತುಂಬಿದಂತ ಮಣ್ಣು ಒಳಗಡೆ ಏನಾದ್ರೂ ಮಳೆಗಾಲದಲ್ಲಿ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿದು ಹೋಗುವಂತ ಜಾಗ, ಎಲ್ಲಾದ್ರೂ ಒಳಗಡೆ ಅದು ನೀರು ಮಣ್ಣು ಸಡಿಲಾದ್ರೆ ಮಳೆಗಾಲದಲ್ಲಿ ದೊಡ್ಡ ದುರಂತಗಳು ಕೂಡ ಘಟಿಸುವಂತ ಸಾಧ್ಯತೆ ಇರ್ತದೆ. ಮತ್ತು ಸೈಂಟಿಫಿಕ್ ಆದಂತ ರಸ್ತೆಗಳನ್ನ ಮಾಡಿ ಇಳಿಜಾರು ಜಾಗದಲ್ಲಿ ಸಮತಟ್ಟು ಮಾಡಿ ಮಧ್ಯೆ ವಿಶೇಷವಾದಂತ ರಸ್ತೆಗಳನ್ನ ಕೊಟ್ಟು ಎರಡು ಮೂರು ಹಂತದ ಇವುಗಳನ್ನು ಮಾಡಿದ್ರಷ್ಟೇ ಅಲ್ಲಿ ನಿವೇಶನ ಕೊಡ್ಲಿಕ್ಕೆ ಆಗ್ತದೆ. ಅಷ್ಟು ಈಗ ನಿಧಿ ಇವರ ಹತ್ರ ಇದೆಯಾ, ಅನುದಾನ ಇದೆಯಾ ಅನ್ನುವಂಥದ್ದು ಗೊತ್ತಿಲ್ಲ. ಈಗ ಯಾರಿಗೂ ಪಂಚಾಯತ್ನಲ್ಲಿರುವಂತಹ ಅಧಿಕಾರಿಗಳಿಗಾಗ್ಲಿ ಇಂಜಿನಿಯರ್ಗಳಿಗಾಗ್ಲಿ ಮಾಹಿತಿ ಇಲ್ಲದೆ ಇಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಬಹುಶಃ ಇದೀಗ ನಾವು ಮತ್ತೆ ಹೋರಾಟಕ್ಕೆ ಇಳಿತಾ ಇರುವಂತಹ ಸಂದರ್ಭದಲ್ಲಿ ಏನೋ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ ನಮ್ಗೆ. ಅದು ತಕರಾರಲ್ಲ, ಆದ್ರೆ ಎಲ್ಲವೂ ಕೂಡ ನಿಯಮದ ಪ್ರಕಾರ ಆಗ್ಬೇಕು ಮತ್ತು ನಿವೇಶನ ಕೊಡಬೇಕು. ಇಲ್ಲಿ ಈ ಜಾಗ ಮಾತ್ರ ಅಲ್ಲ, ಇನ್ನೂ ಹಲವಾರು ಸರ್ಕಾರಿ ಜಮೀನಿದೆ. ಅಂತ ಜಮೀನುಗಳನ್ನು ಕೂಡ ಹಲವಾರು ಈ ಗ್ರಾಮದ ಪಟ್ಟಭದ್ರರು ನಕಲಿ ಸರ್ಟಿಫಿಕೇಟು ದಾಖಲಾತಿಗಳನ್ನ ಮಾಡಿ ಮಾರಾಟ ಮಾಡಿರುವ ಕುರಿತು ಕೂಡ ಆರೋಪಗಳಿದೆ. ಇದನ್ನೆಲ್ಲ ನಾವು ಒಪ್ಲಿಕ್ಕೆ ಆಗೋದಿಲ್ಲ. ಇವರು ಮೊದಲಾಗಿ ಮಾಡಬೇಕಾಗಿರುವಂತದ್ದು ಅರ್ಹ ಫಲಾನುಭವಿಗಳ ಪಟ್ಟಿ. ಮುನ್ನೂರ ಅರವತ್ತು ಜನ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಇನ್ನೂ ರೆಡಿ ಮಾಡಲಿಲ್ಲ. ಅರ್ಹ ಫಲಾನುಭವಿಗಳ ಪಟ್ಟಿ ತಯಾರು ಮಾಡದೆ ನಿವೇಶನ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಡೆ ಜಮೀನನ್ನು ಸರಿಯಾಗಿ ಗುರುತಿಸೋದು, ಜಮೀನನ್ನ ಸರಿಯಾದ ರೀತಿಯಲ್ಲಿ ಅಳತೆ ಮಾಡಿ ಆ ಲೇವ ಅಲ್ಲಿ ರಸ್ತೆ, ಇನ್ನೊಂದು ಮತ್ತೊಂದು ಮೂಲಭೂತ ಸೌಲಭ್ಯಗಳನ್ನ ಕಲಿಸಿ ಆ ಸೈಟ್ಗಳನ್ನ ಆ ಸಿದ್ಧಪಡಿಸೋದು ಒಂದು, ಇನ್ನೊಂದು ಕಡೆ ಆ ಫಲಾನುಭವಿಗಳ ಪಟ್ಟಿ ಸಿದ್ಧಪಡಿಸೋದು ಮತ್ತೊಂದು. ಇದೆರಡೂ ಕೂಡ ಸಿಸ್ಟಮೆಟಿಕ್ ಆಗಿ ಅಥವಾ ಯೋಜನಾಬದ್ಧವಾಗಿ ಆಗ್ತಾ ಇಲ್ಲ. ಕೇವಲ ಕಣಿಗೆ ಮಣ್ಣೆರಚಿ ಪ್ರಯೋಜನ ಇಲ್ಲ. ಈ ಕ್ಷೇತ್ರದ ಶಾಸಕರು ಸೇರ್ಕೊಂಡು ಇಲ್ಲಿಯ ಜನಪ್ರತಿನಿಧಿಗಳು ಗಂಭೀರವಾದ ಪ್ರಯತ್ನವನ್ನು ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಯಾಕಂದ್ರೆ ಹರೇಕಳದ ಒಂದೇ ಸಮಸ್ಯೆ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಐದು ವರ್ಷಗಳಲ್ಲಿ ಒಂದೇ ಒಂದು ವಸತಿ ಯೋಜನೆ ಜಾರಿ ಆಗ್ಲಿಲ್ಲ. ಈ ರೀತಿ ಜಾರಿ ಆಗದ ಏಕೈಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾವಲ್ಲ, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಅದರಿಂದಾಗಿ ಇಲ್ಲಿಯ ಶಾಸಕರುಗಳು ಮತ್ತು ಜನಪ್ರತಿನಿಧಿಗಳು, ರಾಜಕೀಯ ಪಕ್ಷಗಳಿಗೆ ವಿಶೇಷ ಜವಾಬ್ದಾರಿ ಇದೆ. ಹರೇಕಳದಿಂದಲೇ ಜಮೀನು ವಿತರಣೆ, ನಿವೇಶನ ವಿತರಣದ ಕೆಲಸ ಆರಂಭ ಆಗಬೇಕು ಅನ್ನುವಂಥದ್ದು ನಮ್ಮ ಆಸೆ ಮತ್ತು ಆಗ್ರಹ. ಇಲ್ಲಿ ಎಲ್ಲ ಅವಕಾಶಗಳಿದೆ. ನಾವು ಇವತ್ತು ಕೂಡ ಮನೆ ನಿವೇಶನ ರಹಿತರೇನು ಅರ್ಜಿ ಹಾಕಿದವರು ಇದ್ದಾರೆ, ಅವ್ರದ್ದೊಂದು ಸಭೆ ಮಾಡಿದ್ದೀವಿ. ನಾವು ಈ ಹೋರಾಟವನ್ನು ಇಷ್ಟಕ್ಕೆ ಕೈ ಬಿಡೋದಿಲ್ಲ. ಇದನ್ನ ಈ ಕಣ್ಣಿಗೆ ಮಣ್ಣೆರಚೋದೆಲ್ಲ ನಮ್ಮಲ್ಲಿ ನಡೆಯೋದಿಲ್ಲ. ನೀವು ತಕ್ಷಣ ಸರಿಯಾದ ಜಾಗ ಗುರುತು ಮಾಡಬೇಕು ಮತ್ತು ಇದನ್ನ ಇಷ್ಟು ಆಳವಾದಂತಹ ಗುಂಡಿಯಲ್ಲಿರುವಂತಹ ಈ ಜಮೀನನ್ನು ನೀವು ನಿವೇಶನಕ್ಕೆ ಕೊಡೋದಾದ್ರೆ ಅದನ್ನು ಇಂಜಿನಿಯರ್ಗಳನ್ನ ಕರ್ಕೊಂಡ್ಬಂದು ಮುಂದೆ ಯಾವುದೇ ಅನಾಹುತಗಳಾಗದ ರೀತಿಯಲ್ಲಿ ರಸ್ತೆ, ಇನ್ನೊಂದು ಮತ್ತೊಂದು ತಡೆಗೋಡೆ ಎಲ್ಲವನ್ನು ಕರೆಕ್ಟಾಗಿ ಮಾಡಿಯೇ ಕೊಡಬೇಕು. ಅದಕ್ಕೆ ಬೇಕಾದಂಥ ಡಿಸೈನು, ಇಂಜಿನಿಯರಿಂಗ್ ಅದೆಲ್ಲವೂ ಕೂಡ ನಿವೇಶನ ರಹಿತರ ಸಮ್ಮುಖದಲ್ಲಿ ಇಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. ಆ ಕಾರಣಕ್ಕಾಗಿ ನಾವು ಇವತ್ತು ನಿವೇಶನ ರಹಿತರ ಹೋರಾಟವನ್ನು ಮಾಡಿದ್ದೀವಿ, ಇದು ಸಭೆಯನ್ನು ಮಾಡಿದ್ದೀವಿ. ನಮ್ಮ ಮೂರನೇ ತಾರೀಕು ನಾವು ಇದೇ ಜಾಗಕ್ಕೆ ನಿವೇಶನ ರಹಿತರ ಒಂದು ಚಲೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳುವಂತ ತೀರ್ಮಾನವನ್ನು ಮಾಡಿದ್ದೀವಿ. ಬಡವರಿಗೆ ವಸತಿ ಕೊಡೋದು ಆದ್ಯತೆ ಆಗಬೇಕು. ಇವತ್ತು ಒಂದೇ ಕುಟುಂಬದಲ್ಲಿ ಇವತ್ತು ಮಕ್ಕಳು ದೊಡ್ಡದಾಗಿದ್ದಾರೆ, ಮಕ್ಕ ಅವರ ಮಕ್ಕಳಿಗೆ ಮದುವೆ ಆಗಿದೆ, ಅವರಿಗೆ ಮಕ್ಕಳಾಗಿದೆ. ಸಣ್ಣ ಮನೆಯಲ್ಲಿ ದೊಡ್ಡ ಕೂಡು ಕುಟುಂಬಗಳು ವಾಸ ಮಾಡುವಂತ ಒಂದು ಅಸಹನೀಯ ಸ್ಥಿತಿ. ಬಾಡಿಗೆ ಮನೆಗಳಲ್ಲಿ ಬಾಡಿಗೆ ಕೊಟ್ಟಲಿಕ್ಕೆ ಆಗದೆ ಇವತ್ತು ಎಷ್ಟೋ ಜನ ಪರದಾಡುವಂಥವ್ರು ಇದೇ ಗ್ರಾಮದಲ್ಲಿದ್ದಾರೆ. ಅವರಿಗೆ ನ್ಯಾಯ ಸಿಗಬೇಕು. ಅದಕ್ಕಾಗಿ ನಾವು ಈ ಪ್ರಶ್ನೆಯನ್ನು ಇವತ್ತು ಎತ್ಕೊಂಡು ಮತ್ತೆ ಹೋರಾಟಕ್ಕೆ ತೀರ್ಮಾನ ಮಾಡಿದ್ದೀವಿ. ಮೂರನೇ ತಾರೀಕು ಇದೇ ಜಾಗಕ್ಕೆ ನಾವು ದೊಡ್ಡ ಸಂಖ್ಯೆಯಲ್ಲಿ ನಿವೇಶನ ರಹಿತರನ್ನ ಕರ್ಕೊಂಡ್ಬಂದು ಒಂದು ಧರಣಿಯನ್ನು ಕೂಡ ಮಾಡ್ಲಿಕ್ಕಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೋರಾಟ ಪಂಡೆ ನಿಕುಲು ನಿವೇಶನ ರಹಿತರು ಸಂತ್ರಸ್ತರು ನಿಕುಲು ಗಟ್ಟಿ ತೀರ್ಮಾನ ಮಲ್ತಿನ ಮಾತ್ರ ದಾದಲ್ಲ. ಒಂಜಿ ಆ ಜಾಗನೇ ಮಲ್ದ ಗುಂಡಿ ಉಂಟು. ಪಾಪದಕ್ಕೆ ಇಲ್ಲಿ ಕಟ್ಟರೆ ಗುಂಡಿದ ಜಾಗ ನಾಲ್ಕು ಕುಡ್ಲದ ಕೂಡ ಟಿ ಡಿ ಆರ್ ಕೊಡ್ದಂಚಿನ ಗುಂಡಿ ಏರಗಳ ಕೊಡ್ಚಂದಿನ ಜಾಗನ ಕಾರ್ಪೊರೇಷನ್ ಪರ್ಚೇಸ್ ಮಾಡ್ತೊಂದು ವಸತಿ ಯೋಜನೆ ವಸತಿ ಯೋಜನೆ ಅಂತ ಅವು ಬ್ಯಾತೆ ಮೂಲು ಇಲ್ಲು ಇಲ್ಲು ನಿಕ್ಲೆಗೆ ತಿಕ್ಕೊಡು ಅಂಡ ನಿಕುಲು ಆ ಇಲ್ಲು ಅಕುಲು ಕೊರ್ಪುಣ ಅಂದಂದಾನ ಜಾಗ ಅವು ನಿಜವಾದ ಆ ಜಾಗಕ್ಕೆ ಇಲ್ಲು ಕಟ್ಟರೆ ಸಾಧ್ಯ ಉಂಟ ಬರ್ಪುಣ ಒಂಜಿ ಇತ್ತ ಫಿಲ್ ಮಲ್ಪೇರು ಪನ್ಪೇರು ಫಿಲ್ ಇಂಗಿಲ ಅವು ಸೈಂಟಿಫಿಕ್ ಆದ್ ಇಂಜಿನಿಯರಿಂಗ್ ಮಲ್ತದ್ದು ಮಲ್ತೊಂದು ಉಲ್ಲೇರ ಪನ್ಪುನ ಒಂಜಿ ನನಂಜನ ಬಣ್ಣ ಇಂದು ಪಣ ಒಂದೇ ಉಪ್ಪೇರು ಇತ್ತ ಅರೇಂಗಲ ಇಲ್ಲು ಕೊರಂದು ಏತ್ ಕಾಲ ಸೈಟ್ ಕೊರಂದೆ ಇರುತ್ತೆ. ಇನ್ನು ಮುಪ್ಪ ವರ್ಷದ ಒಂಜೇ ಒಂದು ಸೈಟ್ ಕೊಡ್ತಿದ್ದಾರೆ. ಅಥವಾ ಒಂಜಿ ಒಂಜೆ ಆತುಂಟು ನಿಕ್ಕೆಲ್ಲ ಜಾಗನೇ ಗೌರ್ಮೆಂಟ್ ಜಾಗನೇ ಏರಿಯರಿಗೆ ಡಾಕ್ಯುಮೆಂಟ್ ಬಂದದ್ದು ಏರಿಯರ ಮಾರೊಂದುಲ್ಲೇರು ಬಂದು ಪೂರ ಸ್ಟೋರಿ ಪೂರ ಕೇರ್ನಾಗ ಕರಡಿ ಅದ ಅಪಗ ನಿಕುಲು ಪಾತೆರು ಇತ್ತ ಎಂಗಲ ಎಂಗುಲು ಪಣೋಲಿ ಆ ಹಿಂಗೆ ಒಂದು ತರಣಿ ಮಲ್ಪುನ ಅಂತ ಅವತ್ತು ನಿಕುಲು ಬೋರ್ಡ್ ಕುಟುಂಬದ ಮೇಲೆ ಬರ್ರೆ ಅವರು ಜೋಕುಲೇನೆ ಇಲ್ಲ ಅಂಜವನಾಗ್ಲೇನೆ ಪೂರ ಇರಲ್ಲ ಒಂದೇ ಶಾಲೆಗೆ ರಜೆ ಬಂಡಲ ಮಲ್ಲತ್ತು ಎಂಗುಲು ಕುಟುಂಬ ಸಮೇತ ಬರ್ಪ ಪನ್ಪುರ ರೀತಿ ಅಪಗದ ಅದಲ್ಲ ಬಗೆ ಮುಗುಲ ಮಂಗೆ ಮಲ್ಪುನೇನ್ ಪಾತ್ರ ನಿಕುಲು ನಂಬರೇನೆ ಬೋದು ಯಾನ್ ಎಕಡೆ ಬಂಡ ತೆಂಚ ನಿಕುಲು ಅಂದ್ ಸರಿ ಡಿ ವೈ ದಗಲ ಬಿರೋಡುಲ್ಲ ಪೋಪುಜ, ಕಮ್ಯುನಿಸ್ಟ್ ದಗಲ ಬಿರೋಡುಲ್ಲ ಪೋಪುಜ.
ವಾರ್ಡ್ ಉಲ್ಲೇರು.
ನಿಕುಲು ಒಂದು ಟೈಮ್ ಕೊರು ನಿಕುಲು ಬಂಡ ಏರೆ ನಿಕುಲ ತುಂಡು ನಾಯಕರ್ನಗುಲು ಊರ್ದ ಜೋಮಾನ ಪೂರ್ತಿ ಟೋಂಗಿ ಮಲ್ತದೆ ಬದುಕುನಗು ಅಕುಲ ಅಕಲ ಪಾತ್ರ ನಂಬರ. ತಾಲೂಕ್ ಪಂಚಾಯತ್ ಇಒ ರೈಟಿಂಗ್ ಕೊರ್ಪೇರ, ತಾಲೂಕ್ ಪಂಚಾಯತ್ ತಹಶೀಲ್ದಾರ್, ಜಿಲ್ಲಾ ಪಂಚಾಯತ್ ಸಿಇಒ ಇಒ ಅದನ್ನ ಡಿ ಸಿ ರೈಟಿಂಗ್ ಹಿಡಿದು ಕೊಡ್ತಾರ ದಾದಾ ಈತ ತಿಂಗಳ ಮಾಡಿ ಎಂಕುಲು ಹರೇಕಳದ ನಿವೇಶನ ರಹಿತರ ಪಟ್ಟಿಲಿ ಅರ್ಹ ಫಲಾನುಭವಿನಕ್ಲೆನ ಆಯ್ಕೆ ಮಲ್ಪ. ಈತ ತಿಂಗಳ ಮಾಡಿ ಆ ಜಾಗಿನ ಎಂಕುಲು ಸರಿಯಾದ ವ್ಯವಸ್ಥೆ ಮಾಡ್ತದೆ ನಿವೇಶನ ರಹಿತರ ಕೈ ಕವಿನ ಹಕ್ಕುಪತ್ರ ಸಹಿತ ಹ್ಯಾಂಡ್ ಓವರ್ ಮಲ್ಪ. ರಾಜೀವ್ ಗಾಂಧಿ ವಸತಿ ಯೋಜನೆ ನಡೆದು ಅಕ್ಲಿಗೆ ಇಲ್ಲು ಕಟ್ಟಡ ಕೂಡ ಅನುದಾನ ದಾದೊಂದು ಅವೇ ನೀತಿ ತಿಂಗಳ ಬಿಡುಗಡೆ ಮಲ್ಪ ಒಂದು ಅಧಿಕೃತವಾದ ಕೊಡಿಯರು ನಡ ಓಕೆ ಇಂಚಿ ಟೈಮ್ ಈಜಿನ ನಿಖಿಲೇ ದಾಪುಜಿ ಮಣಿಪೇಟೆ ಉಲ್ಲೇಖ ಹೋರಾಟ ಮಾಡ್ಕೊಂಡೆ ಬಿದ್ದರು. ಅಲ್ಚಾನಿಗೆಲ್ಲ ಮಾಡ್ಕೊಂಡು ಆ ಬಂಡೆ ಕಡೆ ಕುಪ್ಪೆ ಬದವರು ತೊಂಬತ್ತೆಂಟು ಕುಟುಂಬಕ್ಕೆ ಆರು ವರ್ಷ ಹಕ್ಕುಪತ್ರ ಕೊಡ್ತು, ಕೈ ಹಕ್ಕುಪತ್ರ ಕೊಡ್ತು, ಜಾಗಂತ ಇಪ್ಪಾದು ಜಾಗ ಹ್ಯಾಂಡ್ ಓವರ್ ಕೊಡ್ತು ಜನ ಹಕ್ಕು ಮಾತ್ರ ಮಾತ್ರ ಹಕ್ಕುಪತ್ರ ದಿಕ್ಕಿನ ಭಾರಿ ಖುಷಿ ಅಂಡಕ್ಲಿ ಆ ನನ್ನ ಅಂಡೆಂಗ್ಲೆ ಒಂದು ಇಲ್ಲಿ ದಿಕ್ಕು ಆರು ವರ್ಷ ಹಕ್ಕುಪತ್ರ ಕೈಗೆ ದಿಕ್ಕಿದೆ ಅಕ್ಲಿಗೆ ಜಾಗ ಕೊಡ್ತು ದೇರ್ಪಂಡ ನಾನು ನಿಖಿಲ್ನ ಲೆಕ್ಕ ಮಾಡಿ. ಅವಾಗ ಹರೇ ಕಾಲಕ್ಕೆ ಒಂದು ಹಿಸ್ಟ್ರಿ ಉಂಟು ಹೋರಾಟದ. ಅವಾಗ ನಿಖುಲಿತ ಗಟ್ಟಿ ಮನಸ್ಸು ಮತ್ತು ಹೋರಾಟ ಮಾಡ್ಬೇಕು. ಇತ್ತ ಎಂಗಿಲ್ಲ ಎದುರು ರಡ್ಡು ಮೂಜಿ ಆಯ್ಕೆ ಒಂಜಿ ಪಂಚಾಯತ್ ಎದುರು ಕಣ್ಣಿಗಳು ಇಜ್ಜಿಂದಾನ ತಹಶೀಲ್ದಾರ್ ಕಚೇರಿಗೆ ಮುಂದುವರೆದು ಒಂಜಿ ಪಾದಯಾತ್ರೆ ಹೋಗು ತಹಶೀಲ್ದಾರ್ ಪಣ ತಹಶೀಲ್ದಾರ್ ಕಚೇರಿ ಇತ್ತ ಮೂಲೆ ಆಗ್ತದ ದೇರ್ಲ ಇರ್ತದೆ. ಅವು ಇಜ್ಜಿಂದಾನ ಮುಲ್ತುರ್ದ ಒಂದು ಮೆರವಣಿಗೆ ಬರ್ತದೆ. ಆ ಜಾಗ ಏನಾದೊಂದು ನಿವೇಶನ ರೈತರು ಅವ್ರು ಬೋದು ಅವರು ಬೋದು ಒಂದು ಟೆಂಟ್ ಮಾಡ್ದು ಅವರೊಂದು ಧರಣಿ ಮಾಡು ಪೂರ ಎಂಗ್ಲೆ ನಿವೇಶನಕ್ಕೆ ತೀತ ಜಾಗ ಬಲೆ ಅಧಿಕಾರಿಗಳು ಪಳ್ಳಿ ಈ ಜಾಗ ಇಲ್ಲಿ ಕಟ್ಟ ಆಪುಂಡ ಈ ಜಾಗ ನೀವು ಯಾವ ಎಂಗ್ಲೆ ಕೊಡ್ಪಾರು ಎಂಗ್ಲೆ ಪುನಕ್ಲೆ ಎಷ್ಟು ಜನ ಮೂಲ ನಿವೇಶನ ರೈತರು ಮುನ್ನೂರ ಅರವತ್ತಾರು. ಆ ಮುನ್ನೂರ ಅರವತ್ತಾರನ್ನು ಪರಿಶೀಲನೆ ಮಾಡ್ತದೆ. ಅರ್ಹ ಫಲಾನುಭವಿಗಳ ಪಟ್ಟಿನ ಯಾವ ರೆಡಿ ಮಲ್ಪ ಮುಂತದ್ದು ತಹಶೀಲ್ದಾರ್ ನಡೆಬೋದು, ತಹಶೀಲ್ದಾರ್ ಡಿ ಸಿ ನಡೆಬೋದು, ಡಿ ಸಿ ನನರು ಎಡಬೋದು. ಈ ಪ್ರಶ್ನೆ ಇತ್ತು ಆವಡು ಒಂದು ಪ್ರಶ್ನೆ ಹೋರಾಟ ಅಲ್ತಿರ್ದು ಹೋರಾಟ ಆರಂಭ ಮಾಡ ಬಕ್ಕ ಪ್ರಶ್ನೆ ಇತ್ಯರ್ಥ ಉಂಟಲ್ಲ ಅಂತ ಹಂತವಾಗಿ ನಿಂತಿರೋ ಹೋರಾಟ ನಮ್ಮ ಮಲ್ಕೋಡು. ಧಿಕ್ಕಾರ ಪಾಟ್ನಾಗ ಧಿಕ್ಕಾರ ಮಾಡೋರು, ಜೈಕಾರ ಪಾಟ್ನಾಗ ಜೈಕಾರ ಮಾಡೋರು ಗೊತ್ತಾಗುತ್ತೆ. ಬಕ್ಕ ಎಂಗುಲ ಕೊಡ್ತು ಒಂದು ಫ್ಲೆಕ್ಸ್ ಮಾಡಿದ ಬಕ್ಕ ಕೊರಿಯವರು ಫ್ಲೆಕ್ಸ್ ಮಾಡಿದ ಬಂಡ ಭಾರಿ ಖುಷಿ ಆಗಿ ಎಂಕಲ ಒಂದು ಬಂಗಾರ ಬಂದ ಪೂರ ಒಂದು ಅಭಿನಂದನ ಫ್ಲೆಕ್ಸ್ ಮಾಡಿದ ಏತು ಮುನ್ನೂರ ಅರವತ್ತು ಫ್ಲೆಕ್ಸ್ ಮುಲ್ತುರ್ದು ಉಳ್ಳಾಲ ತನಕ ಮುಟ್ಟ ಮಾಡೋರು ಗೊತ್ತಾಗತ್ತೆ. ಇಲ್ಲಿ ಕೊರೋಡಿ ಜಾಗ ಕೊಡು ಐಕ್ ಮಾಡೋದು ಮಾಡ್ಕೊಂಡು ನಿಖಲು ಈ ಜೊತೆ ಬಗ್ಗೆ ಬರೋಡು ಇಂಕ ಹಿಂದೂ ಎಡ್ಡೆ ಅಂತ ಹೋಜಿಂದು ನಮ್ಮ ಇತ್ತ ಜಮೀನು ದೀತೆ ನಿವೇಶನ ರೈತರು ಅಡೆಗೆ ಒಂದು ಮೆರವಣಿಗೆ ಹೋದು ಅವಳೇ ಮಾಧ್ಯಮದ ಪೂರ ಬರ್ಪೇರು ಅವರೊಂದು ದಿನ ಧರಣಿ ಮತ್ತೆ ಅಲ್ಪ ಅಧಿಕಾರಿಗಳು ಬರೋಡು ತಹಶೀಲ್ದಾರ್ ಬರೋಡು ಬತ್ತದ ಎಂಚಿನ ಪನ್ಪುನ ಕರೆಕ್ಟ್ ಆದ ಎಂಗ್ಲಿಗೆ ಪನ್ನಡು ಪನ್ಪುನಂಚಿನ ಒಂಜಿ ಬೇಡಿಕೆ ಒಂಜಿ ಕಾರ್ಯಕ್ರಮ ಮಲ್ಪೊಲಿ. ಇದೆಂಚ ನಿಗಿಲೆಂಚ ಅಭಿಪ್ರಾಯ? ಆ ಕೊಡ್ಚ ಚಲು ರೆಡಿ ಅಲ್ಲ ಪೆರಗಾಲ ಪ್ರಶ್ನೆ ಇಲ್ಲ. ಎತ್ತರ ಬೆಲೆಯ ಮೇಧಾವ ಅಂತ ಇಲ್ಲ. ಒಂದ ರೈಟಿಂಗ್ ಅಧಿಕಾರಿ ಮಾಡ್ತಾರೆ, ಅಧಿಕಾರಿ ಮಾರ ರಾಜಕಾರಣಿ ಮಾರ ನಾಳೆ ಬಂಡಾರ ಕೊಂಡ ಅಲ್ಲ ಅಧಿಕಾರಿ ಮಾರನ್ನ ರೈಟಿಂಗ್ ಅಂತ ಇತ್ತರ ತಿಂಗಳಲ್ಲ ನಿಂಗೆ ಕೂಡ ಹ್ಯಾಂಡ್ ಓವರ್ ಅವರು ಇಲ್ಲ ಆ ಚಂದ ನಾಳೆ ಹೋರಾಟ ನಿಕ್ಕಿಲ್ಲ ದಾನ ಕತ್ತೆ ಉಲ್ಲಾರ ಹಂಗೇನ ಎಸ್ ಬಡವರನ್ನ ಪೂರನ್ನ ಬಂಗಲ ಒಂಜಿ ಗೊತ್ತಾಗತ್ತೆ. ಪಣ್ಪುಣಗಳು ಪಣ್ಪೇರು ಅವ ಆ ಜಾತಿದಾಯ ಈ ಧರ್ಮದ ಈ ಧರ್ಮದ ಆ ಜಾತಿದಾಯ ಬಂದಾಯ ಮಲ್ಪುನು ಆ ಜಾತಿದಾಯ ಈ ಧರ್ಮದ ದಾಯ ಫೋನ್ ಮಲ್ಪುನು ಏರ್ಲಂಗಿನ ಬಂಗ ಬರ್ಪುಜೆ ಅಕುಲು ಅಕಲನೆ ಕಂಬಳಡು ಕೋರ್ದ ಕಟ್ಟಡು ಗೌಜಿ ಗಮ್ಮತ್ತು ಆರಾಮ್ಸೆ ಉಪ್ಪು. ಎಂಕೆಲ್ಲ ಬದುಕದ ಪ್ರಶ್ನೆ, ಎಂಕೆಲ್ಲ ಮಾತಾಡ ಕಷ್ಟಲ ಒಂಜೆ. ಇಲ್ಲರ ಬಾಡಿಗೆ ಕಟ್ಟ ಒಂದೆ ಜೋಕುಲ್ ಮಲ್ಲ ಮದ್ಮೆ ಅಂಡಲ ಇಲ್ಲದ ಒಂಜೇ ಇಲ್ಲಾಡು ಪೂರೆಲ್ಲ ವಾಸ ಮಲ್ಪುನಂಚಿನಕಲ್ಲ ಬಂಗ ಎಂಕೆಲ್ಲ ಒಂಜೆ. ಅಪಗ ಎಂಕುಲು ಗಟ್ಟಿ ಆದ ಉಪ್ಪೋಡು ಆವತ್ತೆ ಒಂಜಿ ಅಂದಾಜು ಮಲ್ಪುಗತ್ತೆ ಆ ನಿಟ್ಟಿಡು. ಎಸ್.
ಮೂಲುಲ್ಲೇರತೆ ತುಂಡು ಪಂಚಾಯತ್ ಮೆಂಬರ್ ಅಕುಲು ಬರುಲ್ಲೇರತೆ ಅಕುಲು ಪಂಡಿನ ನಮ್ಮ ಒಪ್ಪೆರ ಸಾಧ್ಯ ಇಜ್ಜಿ. ನಂಗೆ ಒಂಜೆ ತಹಸೀಲ್ದಾರ್ ಇಜ್ಜೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮುಕುಲು ಪನೋಡು ಅಧಿಕೃತವಾದ ಅಕ್ಕುಲು ಏಪ ವಾ ಟೈಮ್ ಪನ್ಪರ ಆತನೆಟ ನಮ್ಮ ಹೋರಾಟನು ದುಂಬುಕೊಣೈ. ನಾನು ಇದೇಗ ನನ್ನ ಇನಿ ಒಂಜಿ ಮೀಟಿಂಗ್ ಮಲ್ತದ ಇಡಕ್ಕೆ ಉಂತವನ ಪ್ರಶ್ನೆ ಇಚ್ಚಿ.
ಅಲ್ಲ, ನನ್ನ ನನ್ನ ಅಭಿಪ್ರಾಯ ಏನು ಗೊತ್ತುಂಟಾ? ಫಸ್ಟಿಗೆ ಪಂಚಾಯತಿ ಅವರೇ
ಪಂಚಾಯತ್ ಎದುರುಡು ಮಸ್ತ್ ಕಾ ಮಸ್ತ್ ಕಾರ್ಯಕ್ರಮ
ಅದು ಅವರನ್ನು ಬಂದ ಜಾಗರೆ ಬಂದಲ್ಲ, ಜಾಗರೆ ಬಂದ ಪಂಚಾಯತ್
ಪಂಚಾಯತ್ ಎದುರುಡು
ಮಾತ್ರ.
ಇಲ್ಲ
ತಿಕ್ಕೊರೆ ಐದು ಚೊಲ್ಲು
ಪಂಚಾಯತ್.
ಕೊಡಿಯಾಕ ಸೊನ್ನೆ ಪಂಡಿ
ಇಲ್ಲ, ನಿಮಗೆ ಬೆಟ್ಟಿ ಹಾಕಿ ನಂಗೆ ಲಿಂಕ್ ಮಾಡಿ
ಕೊಡಿಯಾಕ ಪಂಡಿ ಲೆಕ್ಕ ಇತ್ತ ಪಂಚಾಯತ್ ಎದುರುಡು ಮಸ್ತ್ ಕಾರ್ಯಕ್ರಮ ಆತುಂಡು.
ಪಂಚಾಯತಿ ಫಸ್ಟಿಗೆ ಅವರಿಗೆ
ಎಲ್ಲ
ಇತ್ತ ಅವಳು ದೀನಂಚಿನ ಜಾಗಡ್ ಇಲ್ಲು ಕಟ್ಟರ ಸಾಧ್ಯ ಇಜ್ಜಿ. ಅವು ಮಲ್ಲ ಇಂದು ತಗ್ಗು ಪ್ರದೇಶ ಅದು ಉಪ್ಪುಂಡು. ಐಟ್ ಮಣ್ಣು ಫಿಲ್ ಮಲ್ತೊಂದುಲ್ಲೇರು, ಐಟ್ ಇಲ್ಲು ಕಟ್ಟರ ಸಾಧ್ಯ ಇಜ್ಜಿ. ಪೂರ ಎಲ್ಲ ಒಂದು ತೂಂಡನೆ ಅಧಿಕಾರಿ ಇಂದಕ್ಕೆ ಪೂರ ಗೊತ್ತಾಪುನಿ. ಇಜ್ಜಿಂಡ ಏರಿಯೆಲ್ಲ ಗೊತ್ತಾಪುಜಿ. ಮುಕುಲು ಇತ್ತಲ ಮನ್ಪಿನಂಚಿನ ಇನಿ ಆಪುಂಡು ಎಲ್ಲ ಆಪುಂಡು ನಕ್ಕಲೆ ಮಂಗ ಮಲ್ತೊಂದು ಒಪ್ಪುವೇರು. ಐಕ್ ನಮ್ಮ ಅಲ್ಪನೆ ಮಲ್ಪುಗ ಗ್ರಾಮ ಚಾವಡಿ ನಮ್ಮ ಒಂಜಿ ಮೆರವಣಿಗೆ ಪೋಯಿ ಅವೇ ಪ್ಲೇಸ್ಗೆ
ಜೊತೆಲೆ ಉಳಿದದ್ದು ನೀವು ಜಾಗ ಇಡ್ಲಿ ಜಾಗ ಇಡ್ಲಿ ಅದು ಗೊತ್ತಿಲ್ಲ.
ಒಂಜಿ ದಿನ ನಮ್ಮ ಅಂದಾಜು ಮಲ್ಪುಗೆ.
ಇದೆ ಕರ್ನಾಟಕ ಸಭೆ ಒಂದು ಹೋರಾಟ ಮಾಡ್ತದೆ. ಪಂಚಾಯತ್ ಜಾಗ ದೀತೇರು, ಪತ್ತಕರ್ ಜಾಗ ದೀತೇರು. ಇವಾಗ ಆಯ್ತು ಬೊಕ್ಕ ಬೇಲೆ ನಮ್ಮ ಯಾಪ ಮೂಲು ಇನ್ ಮಲ್ಪುವ ಅಪಗನ ಆ ಬೇಲೆ ಸ್ಟಾರ್ಟ್ ಆಪುಂಡು ಅಲ್ಪ. ಓಲು ಪಂಡ ತಹಸೀಲ್ದಾರ್ ಇತ್ತೆ ನಮ್ಮ ಸರ್ಕಾರ ಜಾಗ ತಹಸೀಲ್ದಾರ್ ತೂಯರೆ ಬರ್ಪುಜೇರು. ಸಾರಕ ತಹಸೀಲ್ದಾರ್ಗೆ ಬಿಸಿ ಪುಣಿ ಸರ್ಕಾರ ಜಾಗ ಏರು ಮಾರುವೇರು ಅಕ್ಕುನ ದುಡ್ಡು ಜೊತೆ ಹೋಗ್ಪುನ ಬಿಸಿ ಮಾರು ಬಿಸಿ ಟುಲ್ಲೇರು ಆತ್ ತಹಸೀಲ್ದಾರ್ ಪಂಡ ಆತು ಇಂದ ಮೂಲು ನಮ್ಮ ರಾಜ್ಯಗುಡ್ಡೆ ಐವತ್ತೈದು ಸೆನ್ಸ್ ಜಾಗ ದೀತ ಅವು ಬಾ ಶೋಕುದ ಜಾಗ ಐಂಡ್ಲ ಸೆನ್ಸ್ಗೆ ಐವತ್ತು ಸಾವಿರ ಲೆಕ್ಕ ಮಾರ್ದೇರು. ಮಾರದು ತಹಸೀಲ್ದಾರ್ಗಳ ಪಾಲುಂಡು, ಇತ್ತದ ಪಂಚಾಯತ್ ಉಪಾಧ್ಯಕ್ಷಗಳ ಪಾಲು ಗೊತ್ತುಂಡು, ಮಾಜಿ ಸದಸ್ಯರುಗಳ ಪಾಲು ಗೊತ್ತುಂಡು. ಅಂಚಾಂಡ ನಮಕ್ಲ ಮುರಾನಿ ಪಂಚಾಯತ್ ಮೀ ಮೆಂಬರ್ ಆದ ಪಂಚಾಯತ್ ಮೀಟಿಂಗ್ ಮುರ ಗಲಾಟೆ ಆದ್ ದಾದ ಮಾತ ಆತುಂಡು ಅವರು. ಐದು ಬೊಕ್ಕ ಎನ್ನ ಪಾತ್ರೆ ಜೆ ಸಿ ಬಾರ್ದೇರು ದುಂಬರ ತಟ್ಟು ಮಲ್ತಿತ್ತೇರು ಪಂಚಾಯತ್ ದುಡ್ಡು. ಇತ್ತೆ ಮುರಾನಿ ಪಂಡೇರು ಪನ್ನೊಂದುಲ್ಲೇರು ಎಮ್ ಎಲ್ ಐಕೆ ದುಡ್ಡು ತೀತೇರು ಐನು ಲೆವೆಲ್ ಮಲ್ಪ ಪಂಡ ಆ ದುಡ್ಡು ಅವರು ಅಕ್ಲೆಗೆ ಇತ್ತೆ ಜನಕ್ಲೆಗ್ ಇಲ್ಲು ಕೊರ್ಪುನ ಪ್ರಶ್ನೆ ಅಕ್ಲೆಗ್ ಕೊರ್ಪುನ ಪ್ರಶ್ನೆ ದಾಲ ಇಜ್ಜಿ. ನಮ್ಮ ಇತ್ತೆ ಪೋದು ನನ್ನ ಮೂಜಿ ತಾರೀಕು ನಮ್ಮ ಒಂಜಿ ಡೇಟ್ ಮಲ್ತ ಮಾತೆರ್ಲ ನಿಕ್ಲು ಬರೋಡು. ನಿಕುಲ್ಲ ನಿಕುಲ್ಲ ಒಂಜಿ ಬೆತ್ತ ನಿಕ್ಲು ಇಲ್ಲಿ ಜತ ನಿಕ್ ಅರ್ಜಿ ಗೊತ್ತಾರತ್ತ ನಿಕುಲ್ಲ ಬಂದು ಹಾಕುನ ಜೊತೊಂದೆ ಬರೋಡು.
ಅದು ಏರ್ ಪಂಚಾಯತ್ ಮೆಂಬರ್ ನಕಲು ಬತ್ತು ನನ್ನ ಇಂಚನೆ ಪಂಡ್ಲೆ ನಿಕ್ಕುಲು ನಿಕ್ಕುಲ್ನ ನಿಕ್ಕುಲು ಇಲ್ಲ ನಿಕ್ಕುಲು ಸಾಂಕ್ವೇರು ಎಂಕುಲ ಪರಿಸ್ಥಿತಿ ಆದ ಆದಾಯ ಉಂಡು. ನಿಕ್ಕುಲು ಪನ್ಪೇರು ಡಿ ವೈ ಎಫ್ ಕಮಿಷನರ್ ಅಕುಲ್ಟ ಪೋಂಡ ಅಕ್ಕುಲು ಸಾಧ್ಯ ಪಂದ ಹೋದ್ ಅಕ್ಲು ಇಲ್ಲು ಕೊರ ಕೊರ್ಪುನಕ್ಲೆಗ್ಲ ಇಜ್ಜಿ ಕೊರ ಇಜ್ಜಿ. ನಮ್ಮ ಅಂಚಿನ ಬೇಲೆ ಮಲ್ಪು ನಮ್ಮ ಇತ್ತಿನ ನಮ್ಮ ಯಾಪಲ ಅಂತ ಇಂದಾತುವ ಕೋಡೆ ನಮ್ಮ ಪೋದು ಬತ್ತ ನಿಕ್ಕುಲು ಮೂಜಿ ತಾರೀಕು ದಾನಿ ನಿಕ್ಕುಲ್ಲ ಬನ್ನಾಗನೆ ಆಮೇಟ್ ಇಲ್ಲ ಪನ್ನೋ ನಿಕ್ಕುಲು ಅರ್ಜಿ ಬಾರ್ದಾರ ನಿಕ್ಕುಲ್ಲ ಬಲಿ ಬತ್ತ ನಮ್ಮ ಗ್ರಾಮ ಚಾವಡಿದ್ದು ಮಲಾರ್ ಸೈಟ್ಗೆ ಹೋದು ನಮ್ಮೊಂಜಿ ಅಲ್ಪ ಧರಣಿ ಕುಲ್ಲುಗ ಮಾತ ಅಧಿಕಾರಿ ಲೆಪ್ಪುಗ ಈತ ಜನ ಇತ್ತಿನ ಯಾರಂದು ನನ್ನ ಇಂದಕ್ಕೆ ಡಬಲ್ ಪಟ್ಟು ಜನ ಬರ್ತದೆ ನಮ್ಮೊಂಜಿ ಸೇರ್ದು ಬತ್ತನೆಗೆ ನಮ್ಮ ಸಿ ಪಿ ಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಲ್ ಧನ್ಯವಾದ ಕೊರ್ಪೆ. ಅಂಚನೆ ಮುಡಿಪು ವಲಯ ಸಿ ಪಿ ಎಂ ಪಕ್ಷದ ಮುಡಿಪು ವಲಯ ಕಾರ್ಯದರ್ಶಿ ರಫೀಕ್ ಅರೇಕಲಗೆ ಧನ್ಯವಾದ ಕೊರ್ಪೆ. ಅಂಚನೆ ಡಿ ವೈ ಎಫ್ ಐದ ಉಳ್ಳಾಲ ಕಾರ್ಯದರ್ಶಿ ಆದಂಥ ರಿಜ್ವಾನ್ ಅರೇಕಲಗೆ ಧನ್ಯವಾದ ಕೊರ್ಪೆ. ಅಂಚೆ ನಮ್ಮ ಶಾಖೆ ಕಾರ್ಯದರ್ಶಿ ಬಸೀರ್ ಲಚ್ಚಿಲ್ ಉಳ್ಳೇರು ಬೊಕ ಉಮರಬ್ಬ ಸಿ ಐ ಟಿದ ಮುಖಂಡರ ಇಂಚಿನ ಇಬ್ರಾಹಿಂ ಮದಕ ಉಳ್ಳೇರು, ಸತ್ತಾರ್ ಕಜಿಪಾಡಿ ಉಳ್ಳೇರು, ಇಸ್ಮಾಯಿಲ್ ಉಳ್ಳೇರು, ಏವರಿಸ್ ಕುಟಿನ ಉಳ್ಳೇರು. ಮುಕ್ಳು ಮಾತ್ರ ಧನ್ಯವಾದ ಕೊರ್ದು ಬತ್ತನೆಕ್ಲ ಮಾತ್ರ ಧನ್ಯವಾದ ಕೊರ್ದು ಮಾಧ್ಯಮ ಮಿತ್ರಗಳ ಧನ್ಯವಾದಗಳು ಸಭೆಯನ್ನು ಮುಕ್ತಾಯ ಮಾಡ್ತಾರೆ.